ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ parappana agrahara ಸೇರಿರುವ Darshan ಬಿಂದಾಸ್ ಜೀವನವನ್ನೇ ನಡೆಸುತ್ತಿದ್ದಾರೆ. ಇದಕ್ಕೆ ಸಾಕ್ಷಿ ಎಂಬಂತೆ ಜೈಲಿನಲ್ಲಿರುವ ಫೋಟೋವೊಂದು ಲೀಕ್ ಆಗಿದ್ದು, ಇದೇಗ್ ಸಾಧ್ಯ ಅನ್ನೋ ದೊಡ್ಡ ಪ್ರಶ್ನೆಯನ್ನ ಹುಟ್ಟುಹಾಕಿದೆ. ಜೈಲಲ್ಲಿ ದರ್ಶನ್ಗೆ ಸರಿಯಾದ ಊಟ ಇಲ್ಲದೆ, ಸರಿಯಾಗಿ ನಿದ್ದೆ ಬಾರದೆ ಒದ್ದಾಡ್ತಿದ್ದಾರೆ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಜೈಲಿನಲ್ಲಿ Darshan ಅಂಡ್ ಗ್ಯಾಂಗ್ ರಾಜ್ಯಾತಿಥ್ಯ ಪಡೀತಿದೆ ಎನ್ನಲಾಗ್ತಿದೆ. ಕೈಯಲ್ಲಿ ಸಿಗರೇಟ್ ಹಿಡಿದು ಕಾಫಿ ಮಗ್ನಲ್ಲಿ ಕಾಫಿ ಸವಿಯುತ್ತಾ ಕುಳಿತಿರುವ Darshan ಇದೇ ಫೋಟೋ ಹಲವು ಚರ್ಚೆಗಳಿಗೆ ಕಾರಣವಾಗಿದೆ. ಅಂದಹಾಗೆ ನಟ Darshan ಮನೆಯೂಟ ಬೇಕು ಅಂತ ರಿಟ್ ಅರ್ಜಿ ಸಲ್ಲಿಸಿದ್ರು. ಆದ್ರೀಗ ನಟನಿಗೆ ಫೇಮಸ್ ಮಿಲಿಟರಿ ಹೋಟೆಲ್ನಿಂದಲೇ ಬಿರಿಯಾನಿ ಪೂರೈಕೆಯಾಗ್ತಿದ್ಯಂತೆ. ಬಿರಿಯಾನಿ ಅಷ್ಟೇ ಅಲ್ಲ, ಬಿರಿಯಾನಿ ಜೊತೆಗೆ ಕಿಕ್ಕೇರಿಸಿಕೊಳ್ಳಲು ಎಣ್ಣೆಯೂ ಸಿಗ್ತಿದೆ ಅನ್ನೋ ದೊಡ್ಡ ಸಂಗತಿ ಇದೀಗ ಬಯಲಾಗಿದೆ. ಇನ್ನು ದರ್ಶನ್ಗೆ ಇಷ್ಟೆಲ್ಲ ಸೌಲಭ್ಯಗಳನ್ನ ಪೂರೈಕೆ ಮಾಡ್ತಿರುವವರು ಯಾರು ಅನ್ನೋ ಕುತೂಹಲ ನಿಮ್ಗೆ ಇರ್ಬೋದು ಅಲ್ವಾ? ದರ್ಶನ್ಗೆ ಇಷ್ಟೆಲ್ಲ ವ್ಯವಸ್ಥೆ ಮಾಡ್ತಿರೋದು ಬೇರೆ ಯಾರು ಅಲ್ಲ, ಒಬ್ಬ ರೌಡಿ ಶೀಟರ್ ಅಂತೆ. ಕೊಲೆ ಕೇಸ್ನಲ್ಲಿ ಜೈಲು ಪಾಲಾಗಿರುವ ವಿಲ್ಸನ್ ಗಾರ್ಡನ್ ನಾಗನಿಂದ ದರ್ಶನ್ಗೆ ಬೇಕಾದಂಥ ವ್ಯವಸ್ಥೆಯನ್ನ ಮಾಡಲಾಗ್ತಿದ್ಯಂತೆ. ಇದಿಷ್ಟೆಲ್ಲ ನಟ Darshan parappana agrahara ಜೈಲಿನಿಂದಲೇ ವಿಡಿಯೋ ಕಾಲ್ ಮಾಡಿರುವ ವಿಚಾರ ಕೂಡ ಬೆಳಕಿಗೆ ಬಂದಿದೆ. ವೈರಲ್ ಆಗಿರುವ ಕೆಲ ವಿಡಿಯೋಗಳು ಕಾರಾಗೃಹದಲ್ಲಿ ಎಷ್ಟರ ಮಟ್ಟಿಗೆ ನಿಯಮಗಳನ್ನ ಪಾಲಿಸ್ತಿದ್ದಾರೆ ಅನ್ನೋದಕ್ಕೆ ಸಾಕ್ಷಿಯಾಗಿವೆ. ಮೊದಲು Darshan ರೌಡಿ ಶೀಟರ್ಗಳ ಜೊತೆ ಕುಳಿತು ಚಹಾ ಹೀರುತ್ತಾ ಸಿಗರೇಟು ಸೇದಿದ್ದ ಫೋಟೋ ವೈರಲ್ ಆಯಿತು. ಬಳಿಕ ವಿಡಿಯೋ ಕಾಲ್ ತುಣುಕು ಕೂಡ ಹೊರಬಂತು. ಶಾಕಿಂಗ್ ಸಂಗತಿ ಏನಂದ್ರೆ, ಈ ವಿಡಿಯೋ ಕಾಲ್ನಲ್ಲಿ Darshan ಜೊತೆ ಮಾತನಾಡಿರುವುದು ಕೂಡ ರೌಡಿಗಳೇ. ಹೀಗೆ ಕೊಲೆ ಆರೋಪಿಗೆ ಇಷ್ಟೆಲ್ಲ ರಾಜಾತಿಥ್ಯ ಒದಗಿಸಲು ಅದು ಕೂಡ ಜೈಲಲ್ಲಿ ಅಷ್ಟು ಸುಲಭವಲ್ಲ. ಹೀಗಿದ್ರೂ ನಟ ದರ್ಶನ್ಗೆ ಬೇಕಾಗುವ ಎಲ್ಲ ವ್ಯವಸ್ಥೆಗಳೂ ನಡೆದಿವೆಯಂತೆ. ಹೀಗಾಗಿ ಸಂಬಂಧಪಟ್ಟ 7 ಜನ ಜೈಲಾಧಿಕಾರಿಗಳನ್ನ ಸಸ್ಪೆಂಡ್ ಮಾಡಲಾಗಿದೆ. ಇನ್ನು ನಟ Darshan ಅಂಡ್ ಗ್ಯಾಂಗ್ನ ಪರಪ್ಪನ ಅಗ್ರಹಾರದಿಂದ ಬೆಳಗಾವಿ ಹಿಂಡಲಗ ಜೈಲಿಗೆ ಶಿಫ್ಟ್ ಮಾಡುವ ಸಾಧ್ಯತೆ ಇದೆ.